ಮತ್ತು ವೇದಿಕೆ ಮೇಲೆ ಅಧ್ಯಕ್ಷ ಸ್ಥಾನವನ್ನು ವಹಿಸಿರುವಂಥ ನನ್ನ ಒಡನಾಡಿ ಮಿತ್ರರಾದಂಥ ಶ್ರೀ ಎನ್ ಎ ಬಿರಾಸರ್ ಅವರೇ, ಅದೇ ರೀತಿ ನೂತನವಾಗಿ ಪ್ರಾಚಾರ್ಯ ಹುದ್ದೆಯನ್ನು ಅಲಂಕರಿಸಿದಂಥ ಸ್ನೇಹಿತರಾದಂಥ ಶ್ರೀ ಎನ್ ಎಸ್ ದೇವರಮನಿ ಸರ್ ಅವರೇ, ಎಲ್ಲಕ್ಕಿಂತ ಹೆಚ್ಚಾಗಿ ನಾನು ನಿವೃತ್ತಿ ಹೊಂದಿದರೂ ಕೂಡ ಎಂದೂ ಮರೆಯಲಾಗದಂಥ ವ್ಯಕ್ತಿ ಅಂದ್ರೆ ಎಸ್ ಎಂ ಉಪ್ಪಾರ್ ಸರ್ ಅವರು. ಅವರು ಪದವಿ ಮಹಾವಿದ್ಯಾಲಯದ ಪ್ರಾಚಾರ್ಯರು. ನನ್ನ ಎಲ್ಲ ಕಾರ್ಯಕ್ರಮಗಳಲ್ಲಿ ಯಾವುದೇ ತೊಂದರೆ ಇಲ್ಲದಂತೆ, ಯಾಕಂದ್ರೆ ಪ್ರಿನ್ಸಿಪಾಲ್ ಇದ್ದವ್ರಿಗೆ ಎರಡು ಇರ್ತಾವೆ, ಒಂದು ಅಡ್ಮಿನಿಸ್ಟ್ರೇಷನ್ ಮತ್ತು ಅಕಾಡೆಮಿಕ್ಸ್. ಇಂಥ ಸಂದರ್ಭದಲ್ಲಿ ಯಾವುದೇ ಕಾರ್ಯಕ್ರಮ ನಮ್ಮ ಇಲಾಖೆಯಿಂದ ಬರಲಿ, ಎಲ್ಲೇ ಬರಲಿ, ಯಾವಾಗಲೂ ನಮ್ಮ ಸಹಕಾರ ಕೊಟ್ಟಂಥ ಎಸ್ ಎಂ ಉಪ್ಪಾರ್ ಸರ್ ಅವರನ್ನು ಕೂಡ ನಾನು ಮರೆಯಲಾರೆ. ಅದೇ ರೀತಿ ವೇದಿಕೆ ಮೇಲೆ ಆಸೀನರಿರುವ ಹೈಸ್ಕೂಲ್ ವಿಭಾಗದ ಮುಖ್ಯಸ್ಥರಾದಂಥ ಆರ್ ಎನ್ ಮಸಳಿ ಸರ್ ಅವರೇ,
ಬರ್ರಿ ಸರ್, ಬರ್ರಿ ಬರ್ರಿ.
ಅದೇ ರೀತಿ ಪದವಿ ಪೂರ್ವ ಮಹಾವಿದ್ಯಾಲಯದಲ್ಲಿ ಕನ್ನಡ ಉಪನ್ಯಾಸಕರಾಗಿ ಸೇವೆ ಸಲ್ಲಿಸುತ್ತಿರುವಂಥ ಆತ್ಮೀಯರಾದ ತಾವರ್ಕರ್ ಸರ್ ಅವರೇ, ಭೂಗೋಳಶಾಸ್ತ್ರದ ಉಪನ್ಯಾಸಕರಾದಂಥ ಮೇತ್ರಿ ಸರ್ ಅವರೇ, ಅದೇ ರೀತಿ ನಮ್ಮ ಕಾಲೇಜಿನ ಅರ್ಥಶಾಸ್ತ್ರ ಉಪನ್ಯಾಸಕರಾದಂಥ ಸಿ ಬಿ ಚವ್ಹಾಣ್ ಅವರೇ, ಅದೇ ರೀತಿ ಮೊದಲು ಹಿಂದಿ ಹೇಳ್ತಾ ಇದ್ದರು, ಈಗ ಹಿಂದಿ ಜೊತೆಗೆ ಕನ್ನಡ ಹೇಳಬೇಕಾಗ್ಯದ. ಆ ಹುದ್ದೆ ಕನ್ನಡ ಕಾಯಮು, ಹಿಂದಿ ಮತ್ತವ್ರು ಯಾರಾದರೂ ಬರ್ಬೋದು, ಆದ್ರೆ ಅಗ್ದಿ ಚಟುವಟಿಕೆಯಿಂದ ಯಾವುದೇ ಕಾರ್ಯಕ್ರಮಗಳು ಸಹಕಾರ ಕೊಡುವಂಥ ನಾರಾಯಣ ಸರ್ ಅವರೇ, ಇದೀಗ ಸಿಂದಗಿಯಿಂದ ಬಂದಂಥ ಆತ್ಮೀಯ ಮಿತ್ರರು, ಉರ್ದು ವಿಷಯದ ಉಪನ್ಯಾಸಕರಾದಂಥ ಮೋಟ್ಗಿ ಸರ್ ಅವರೇ, ಅವ್ರ ಜೊತೆ ಬಂದಂಥ ಅವ್ರ ಹೆಸರು ಗೊತ್ತಿಲ್ಲ, ಮುಲ್ಲಾ ಸರ್ ಅವರೇ, ಇಂಗ್ಲೀಷ್ ಅವರೇ.
ಮುಲ್ಲಾ ಇಂಗ್ಲೀಷ್ ವಿಭಾಗ.
ಅದೇ ರೀತಿ ಇಲ್ಲಿ ಪ್ರಸ್ತುತ ಈಗಿರುವ ಉಪನ್ಯಾಸಕಿಯರು ಅವರನ್ನು ಕೂಡ ನಾನು ಸ್ಮರಿಸ್ತೀನಿ. ಅದಕ್ಕಿಂತ ಹೆಚ್ಚಾಗಿ ಮುದ್ದು ವಿದ್ಯಾರ್ಥಿ ವಿದ್ಯಾರ್ಥಿನಿಯರನ್ನು ನಾನು ಈ ಸಂದರ್ಭದಲ್ಲಿ ನೆನೆಸ್ಕೊಳ್ಬೇಕಾಗುತ್ತದೆ. ಯಾಕಂದ್ರೆ ನಾನು ಫಸ್ಟ್ ಇಯರ್ದವ್ರಿಗೇನು ಕಲಿಸಿಲ್ಲ, ಇವಾಗ ಈಗೇನು ಸೆಕೆಂಡ್ ಇಯರ್ ಫಸ್ಟ್ ಇಯರ್ ಇದ್ದಾಗಲೂ ಕಾರ್ಯ ಅಂದ್ರೆ ಕಾರ್ಯದ ಒತ್ತಡದ ಮೂಲಕ ಕಡಿಮೆ ಪೀರಿಯಡ್, ಯಾಕಂದರೆ ಉಪನ್ಯಾಸ ಪ್ರಿನ್ಸಿಪಾಲ್ ಕಡಿಮೆ ಪೀರಿಯಡ್ ಇರ್ತಾವೆ.
ಆದರೂ ಸಿಲೆಬಸ್ ಮುಗಿಸೋದಕ್ಕೆ ಕೊಟ್ಟಿದ್ದೀವಿ. ಈಗ ಅದೇ ರೀತಿ ತಾಲೂಕಾ ಹಾಸ್ಯ ನಟ ಪ್ರಸಿದ್ಧಿ ಪಡೆದಂಥ ಬಾಬು ನೋಡಪಡಿಯವರೇ, ಅದೇ ರೀತಿ ಕಂಪ್ಯೂಟರ್ ಭಾಗದ ಕರೀಂ ಅವರೇ, ಇನ್ನು ಎಲ್ಲ ವಿಷಯದಲ್ಲಿ ಸಹಕರಿಸುವಂಥ ಡಿ ದರ್ಜೆಯ ನೌಕರಂತ ಶಿವು ಇಕ್ಕಣಗುತ್ತಿಯವರೇ, ಇಲ್ಲಿ ಮನುಷ್ಯ ಆದಿ ಇದ್ದಾಗ ಒಂದು ಹಂತ ಇದ್ದೇ ಇರ್ತದೆ. ಯಾರೋ ನಾವು ಶಾಶ್ವತವಾಗಿರ್ಲಿಕ್ಕಿಲ್ಲ. ಇಲ್ಲಿ ದೋಣಿ ಸಾಗ್ತಾ ಇರಬೇಕು, ಹಿಂದಂಗೆ ನೀರ ಬರ್ತಾ ಇರಬೇಕು. ಯಾಕಂದ್ರೆ ಖಾಯಂ ಮುಂದೆ ಯಾರೂ ತೊಗೊಂಡು ಬಂದಿಲ್ಲ ನಾವು. ಜೀವನೇ ಖಾಯಂ ಇಲ್ಲ ಮೊದಲು. ಯಾವಾಗಲೂ ಅಮ್ಮ ಒಂದ್ಸಲ ನಾವು ವಹಿಸಿದಂಥ ವಿದ್ಯೆ, ವಹಿಸಿದಂಥ ವೃತ್ತಿ ಬಿಟ್ಟು ಹೋಗ್ಬೇಕಾಗ್ತದೆ. ಯಾಕಂದ್ರೆ ಸರ್ಕಾರದ ನಿಯಮವನ್ನು ಯಾರೂ ಮೀರ್ಲಿಕ್ಕಾಗಂಗಿಲ್ಲ. 60 ವರ್ಷ ಆದ ಕೂಡಲೇ ಯಾವುದೇ ನೌಕರದಾರಲ್ಲಿ ಅವನಿಗೆ ನಿವೃತ್ತಿ ಕೊಡ್ತಾರೆ, ಹೋಗಲೇಬೇಕು. ಇನ್ನು ನಾನು ಫಸ್ಟಿಗೆ ಬಂದಾಗ ಊರಿಗೆ 2ನೇ ತಾರೀಕು ಜೂನ್ 89 ನಾ ಬಂದಾಗ ಈ ಊರಿಗೆ ಬರ್ಬೇಕಂತ ಹೊಂಟಿದ್ದೆ. ಈ ಊರಿಗೆ ಬೆಂಕಿ ಹತ್ತಿತ್ತು. ಈ ಊರಿಗೆ ಬೆಂಕಿ ಅಂದ್ರೆ ಎಲ್ಲ ಹಿಂದೂ ಮುಸ್ಲಿಂ ಜಗಳ, ಎಲ್ಲ ಬ್ಯಾರಲ್ಲು ಅಂಗಡಿಗಳೆಲ್ಲ ಸುಟ್ಟಿದ್ವು. ಅವಾಗ ನಾನು ಸಾಯಂಕಾಲ ಹೊಂಟಿದ್ದೆ. ನಮ್ಮ ಒಬ್ಬ ಬಸ್ ಕಂಡಕ್ಟರ್ ನಮ್ಮ ಊರಿನವನು ಅಲ್ಲೆಲ್ಲ ಹಿಂಗೆ ಹೋಗ್ಬೇಕಪ್ಪ ಅಂತ ಸಾರಡೆ ಉಳಿದೆ. ಮರುದಿವ್ಸ ಬಂದಿಲ್ಲಿ. ಇಲ್ಲಿ ಬಂದು ನೋಡ್ತೀನಿ, ಎಲ್ಲ ಕಡೆ ನಿರವ ಮೌನ, ಬರೇ ಪೊಲೀಸ್ ಎಲ್ಲ ಕಡೆ. ಅದರಲ್ಲಿ ರಿಸರ್ವ್ ಪೊಲೀಸ್ ಹಿಟ್ನಳ್ಳಿಯವರು, ಅಂದ್ರೆ ಹಿಟ್ನಳ್ಳಿ ಅಂತೇಳಿ ಅಡ್ಡ ಹೆಸರು, ರೇವತಿ ಅವರು ASI ಇದ್ರು. ಈಗ ಬಂದರು ಇವಾಗ ಅವರೇ ಸ್ವತಃ ಬಂದು ಈ ಕಾಲೇಜ್ ಬಿಟ್ಟು ಹೋಗ್ಯಾರ ನನಗೆ. ಅವತ್ತು ಎಲ್ಲ ಎಷ್ಟೋ ಜನ ನನ್ನ ಫ್ರೆಂಡ್ಸ್ ಕೇಳ್ತಿರು, ಇಂಥ ಊರಾಗ ಹೆಂಗೆ ಇರ್ತೀಯ ಅಂತ. ಆದ್ರೆ ನಾವು ಹೆಂಗೆ ಇರ್ತೀವಿ ಹಂಗೆ ಜನ ಇರ್ತದೆ. ನಾವು ಒಳ್ಳೆಯವರಾಗಿದ್ರೆ ನಮ್ಮ ಜೊತೆ ಒಳ್ಳೆಯವ್ರು ಇರ್ತಾರೆ. ಕೆಟ್ಟದಾಗಿ ನಾವು ಕೆಟ್ಟವ್ರಿದ್ರೆ ಅದು ಆಟೋಮೆಟಿಕ್ ಕೆಟ್ಟದೇ ಆಗ್ತದೆ. ಅದಕ್ಕೆ ನೀವು ಜೀವನದಾಗ ವಿದ್ಯಾರ್ಥಿಗಳು ಏನು ಮಾಡ್ಬೇಕಂದ್ರೆ, ಯಾವುದೇ ಹವ್ಯಾಸದಲ್ಲಿ ತೊಡಗದೆ ನಿಮ್ಮ ತಂದೆ ತಾಯಿಗಳು ಗುರುಗಳು ಹೇಳುವಂಥ ಕೆಲಸವನ್ನು ನಿರ್ವಹಿಸುತ್ತಾ, ಯಾಕಂದ್ರೆ ಗೊಣ್ಣೆಗೆ ಒಂದು ನಿಮಿಷ, ಕುಂಬಾರನಿಗೆ ಒಂದು ವರ್ಷ ಅಂತ ಹೇಳ್ತಾರೆ. ಒಂದು ಗಡಿಗೆ ಅವನು ಎಷ್ಟು ಮಾಡಿ ಕಾಸು ಎಲ್ಲ ಇಟ್ಟಿರ್ತಾನಲ್ಲ, ಅದು ಕೊಡಬೇಕಾದ್ರೆ ಒಂದು ಕ್ಷಣ ಹತ್ತಂಗಿಲ್ಲ. ಹಾಲ್ನಾಗ ಒಂದು ಹಾಳು ಉಪ್ಪು ಹಾಕ್ರಿ, ಅದು ಹಾಲು ಉಪಯೋಗ ಬರಲ್ಲ, ಎದಕ್ಕೂ ಬರಲ್ಲ ಎಂದೂ ಜೀವನದಾಗ. ಅದಕ್ಕೆ ಅದೇ ರೀತಿ ನನ್ನೆಲ್ಲ ನನಗೆ ಸಹಕಾರವನ್ನು ಕೊಟ್ಟಂಥ ಎಲ್ಲರಿಗೂ ಬಳಗಾಮ್ ಸರ್ ಹೇಳಬೇಕಾಗಿತ್ತು, ನೆನಪು ಯಾರು ಬಿಟ್ಟಿದ್ದೀನಿ. ಇನ್ನು ಕೆಲವರು ನೆನಪು ಬರಂಗಿಲ್ಲ, ಅವ್ರನ್ನ ತಗೋಬೇಕಾಗಿತ್ತು. ಇರಲಿ. ಅದಕ್ಕೆ ನೀವೆಲ್ಲ ಮುಂದಿನ ಭಾವಿ ಪ್ರಜೆಗಳು. ಈಗ ಏಕೆ ನಂದಿ ಅಥವಾ ALMEL ಶಿಕ್ಷಣ ಸಂಸ್ಥೆಯ ಒಂದು ಬಸ್ಗಳನ್ನು ಹೊಂಟಿದೆ ಎಲ್ಲರೂ, ವಿದ್ಯಾರ್ಥಿಗಳಾಗಲಿ, ಶಿಕ್ಷಕರಾಗಲಿ, ಆಡಳಿತ ಮಂಡಳಿಯಾಗಲಿ. ನಾವು ಯಾವಾಗ ಇಳಿಬೇಕಪ್ಪ ಅಂದ್ರೆ ನಾವು ಮೂರು ಬಂದಾಗ ಇಳಿದು ಬಿಡ್ತೇವೆ, ಮತ್ತು ಅವರ ಹೊಸಬ್ರು ಹತ್ತಾರ. ಅಂದ್ರೆ ಈಗ ಹಂಗೆ ಇರ್ತದೆ ಅದು. ಅಂದ್ರೆ ನಾವೇ ಅಕಸ್ಮಾತ್ ಸಾವೇ ಇಲ್ಲಪ್ಪ ಅಂದ್ರೆ ಒಂದು ಪಾದಷ್ಟು ಕಾಲಿಡಲಿಕ್ಕೆ ಜಾಗ ಇರ್ತಿದ್ದಿಲ್ಲ ನಮ್ಗೆ. ಹಂಗೆ ಹೊಸ ನೀರು ಬರಬೇಕು, ಹಳೆ ನೀರು ಕೊಚ್ಕೊಂಡು ಹೋಗ್ಬೇಕು. ನಿಂತ ನೀರು ಮಲಿನ ಆಗ್ತದ, ನಿಂತ ನೀರ ಯಾವಾಗಲೂ ಮಲಿನ ಆಗ್ತದ, ಹರಿವು ನೀರು ಯಾವಾಗಲೂ ಸ್ವಚ್ಛ ಇರ್ತದ. ನೋಡ್ರಿ ನೀವು, ಈ ಹೊಳಿ ಆಗ ಈಗ ಎಷ್ಟೋ ಊರಾಗ ಊರಿನ ಮುಂದೆ ಹೋಗೋ ಮುಂದೆ ಎಷ್ಟೋ ಮಂದಿ ಅದಕ್ಕೆ ನೀರಿನಲ್ಲಿ ಕಾಲು ತೊಳ್ಕೊತಾರೆ, ಎಲ್ಲರೂ ಮಾಡ್ತಾರೆ. ಆದ್ರೆ ಮುಂದಿನ ಊರಿಗೆ ಹೋಗೋದ್ರಾಗ ಅದು ಮಸ್ತ್ ಸ್ವಚ್ಛ ಆಗಿರ್ತದೆ, ಕುಡಿಯಲು ಯೋಗ್ಯವಾಗಿರ್ತದೆ. ನೀವೆಲ್ಲ ಹಂಗೆ ಆಗ್ಬೇಕು. ಯಾಕಂದ್ರೆ ಜೀವನದೊಳಗೆ everything things come in due season. ಬರೋ ಕಾಲಕ್ಕೆಲ್ಲ ಬರ್ತದೆ, ನೀವು ಬ್ಯಾಡ ಅಂದ್ರೆ ಬಿಡಂಗಿಲ್ಲ, ಅದು ಅದು ಬಂದೇ ಬರ್ತದೆ. ಆದ್ರೆ ಅನಪೇಕ್ಷಿತವಾಗಿ ಮುಂಚಿತವಾಗಿ ಅದನ್ನು ಬಯಸಬಾರ್ದು. ಇಷ್ಟೆಲ್ಲ ನಾನು ಹೇಳ್ಬೇಕಂದ್ರೆ ನಿಮ್ಮ ಹಿತೈಷಿಯಾಗಿ ನಾನೇ ನಿವೃತ್ತಿಯಾಗಿನಿ, ಮನೆಯಲ್ಲಿರಲ್ಲ, ಬರ್ತೀನಿ. ಯಾಕಂದ್ರೆ ನಾನು ಕಲಿಸಿದಂಥ ಸಾಲಿ ಅದು ಕಾಲೇಜು. ಯಾಕಂದ್ರೆ ನನಗೂ ಟೈಮ್ ಪಾಸ್ ಆಗ್ಬೇಕಲ್ಲ. ಈಗ ನಾವು ಮನೆಯೊಳಗೆ ನಿವೃತ್ತಿ ಆಗಿ ಕೂತೇವಂದ್ರೆ ನಿಂತು ನೀರು ಆಗ್ಬಿಡ್ತೀನಿ ನಾನು. ಅದಕ್ಕೆ ಅವಾಗ ಇವಾಗ ಬರ್ತಾ ಇರ್ತೀನಿ. ಸರ್ಗೆ NS sir, NS Devarman sir ಹೇಳ್ತಾ ಇದ್ದೀನಿ, ಏನೇ ಬೇಡ, ನಮಗೆ ಬಂದಾಗ ಒಂದು ಕಪ್ ಚಹಾ ಕೊಡ್ಸ್ರಿ, ಸಂತೋಷವಾಗಿ ಹೋಗ್ತೀನಿ. ಅಷ್ಟು ಕೊಟ್ಟರೆ ಸಾಕು, ನನಗೇನು ಬೇಕಾಗಿಲ್ಲ, ಏನೂ ಬೇಡ. ಯಾಕಂದ್ರೆ ನನಗೆ ಅವ್ರ ಸಹಕಾರನೂ ಭಾಳ ಮುಖ್ಯ ಕೊಟ್ಟರೆ. ಚವ್ಹಾಣ್ ಸರ್ ಗುರುಗಳಂತರೂ ಅಗದಿ ಆತ್ಮೀಯರವರಲ್ಲ. ನಾನು ಬಯಸೋದು ಎಷ್ಟೇ, ಯಾವುದಕ್ಕೂ ತಲೆ ಕೆಡಿಸ್ಕೊಳ್ಳೋದು, ನಿಮ್ಮ ನಿಮ್ಮ ಕೆಲಸ ನೀವು ಮಾಡಿಬಿಡ್ರಿ, ನಿಮ್ಮ ವಯಸ್ಸಿನಂಥ ಕೆಲಸ ನೀವು ಮಾಡಿಬಿಡ್ರಿ, ಅಷ್ಟೇ ಸಾಕು. ಜೀವನದಾಗ ಏನೂ ತೊಗೊಂಡು ಹೋಗೋದಿಲ್ಲ. ಬರೋದು ಎರಡೇ, ಒಳ್ಳೇದು ಕೆಟ್ಟದು. ಒಳ್ಳೆಯದು ಚಲೋ ಇದ್ರಪ್ಪ ಅಂತಾರೆ, ಕೆಟ್ಟಿದ್ದೇವ್ರೆ ಅವನ್ನೇ ಹೇಳ್ತೇವೆ ಅಂತಾರೆ. ಅದಕ್ಕೆ ನೀವು ಹಂಗೆ ಆಗ್ಬೇಡ್ರಿ, ನೀವು ಒಳ್ಳೇದು ಮಾಡಿರಿ, ಒಳ್ಳೇದು ಹಾಕೊಂಡು ಹೋಗ್ರಿ, ಒಳ್ಳೇದಾಗ್ತದೆ ನಿಮಗೂ ಕೂಡ.